ಓ
ಲತಾ ಬಾ.
Hi guys,
Welcome back to our YouTube channel. ಇವತ್ತೊಂದು ಹೊಸ ವಿಡಿಯೋ ಮಾಡ್ತಿದ್ದೀವಿ, ಹೊಸ ಗೇಮ್.
ನೋಡಿ ಗೈಸ್, ನನ್ನ ತಂಗಿ
ಅಕ್ಕ ಮೇಲೆ ಹೋಗಿದ್ದಾರೆ, ಅಕ್ಕನ ಫೋನ್ ಎತ್ಕೊಂಡು ವಿಡಿಯೋ ಮಾಡ್ತಿದ್ದೀವಿ. ಚಾರ್ಜಿಂಗ್ ಹಾಕೋರೆ, ಇವಾಗ ಬಂದ್ರೆ ಪಕ್ಕ ಬೀಳ್ತಾವದೆ.
ನೋಡಿ.
ಬುದ್ಧಿನೇ ಇಲ್ಲ ಇವಾಗಿನಿಂದ ನಾನು ಹೋಗಿಸ್ಕೊಂಡು. ಇವರೇ ಮಾಡಿದ್ದು, ನಾನಲ್ಲ, ಇವ್ರು ಮಾಡಿದ್ದು. ವಿಡಿಯೋ ಚೆಕ್ ಮಾಡುವಾಗ ಇವರೇ ಮಾಡಿ ಇವರೇ ಎತ್ಕೊಂಡಿದ್ವ.
ಇಲ್ಲ ಇಲ್ಲ, ನನ್ನ ತಂಗಿ ನನ್ನ ತಂಗಿ ನನ್ನ ತಂಗಿ ನನ್ನ ತಂಗಿ ಹೇಳಿದ್ದು ಗೈಸ್.
ನಾನು ನಾನು ಒಳಗಿದ್ದೆ ನಾನು ಒಳಗಿದ್ದೆ
ಅವಳು ಹೇಳಿದ್ದಕ್ಕೆ ನಾನು ಇಲ್ಲ ಇಲ್ಲವರೆಗೂ ಬಂದೆ.
ಇಲ್ಲ ನೋಡಿ, ಇವಾಗ ಮೆಹಂದಿ ಹಾಕೊ ಇವಾಗ ಮೆಹಂದಿ ಹಾಕೊಂಡವ್ರೆ ಗೊತ್ತಾ, ಅದಕ್ಕೆ ಕೈ ಹಿಂಗೆ ಹಿಂಗೆ ತೋರಿಸ್ತಿರೋದು.
ಹೌದು ಹೌದು.
ಏನ್ ಬಿಡ
ನೋಡಿ ಗೈಸ್, ಯಾರಿಗಾದ್ರೂ ಮೆಹಂದಿ ಹಾಕ್ ಹಾಂ ಚೆನ್ನಾಗಿ ಕಾಣಿಸಿದ್ರೆ ಹಾಕಬೇಕು ಅಂದರೆ ಬನ್ನಿ,
ನೋಡಿ ಫ್ರೆಂಡ್ಸ್, ಹೆಂಗ ಹಾಕಕ್ಕೆ ಬರಲ್ಲ, ಇದು ಮಾತ್ರ ಬರುತ್ತೆ.
ಹಾಕಕ್ ಬರುತ್ತೆ ಫ್ರೆಂಡ್ಸ್. ಅವಳು ಅವಳು ಹಾಕ್ತೀನಿ ಬಾ ಅಂದ್ರೆ ನಿದ್ದೆ ಬರ್ತೈತೆ ಹೋಗಿ ನಂಗೆ ಅಂತ ಹೇಳ್ತಿದ್ಲು. ಅದಕ್ಕೆ ಲೆವೆನ್ ತರ್ಟಿ.
ಅದು ಇಸ್ಕಾನ್ ಟೆಂಪಲ್ಗೆ ಹೋಗ್ಬೇಕಾಯ್ತು, ಅದಕ್ಕೆ ಹಾಕೊಂಡಿದ್ದು.
ಹುಚ್ಚಿ ಥರ ಆಡ್ತಾಳೆ ಗೈಸ್ ನನ್ನ ತಂಗಿ, ಹುಚ್ಚಿ ಅಂದ್ರೆ ಹುಚ್ಚಿ.
ಇವ್ರ ತರ ಇವ್ರ ತರ ಇವ್ರ ತರ.
ಓ ಇಲ್ಲ, ಇವಳಿಗೂ ನಾ
Hey guys, welcome back to our YouTube channel.
Patna ಯಾವ ಥರ ಆಡ್ತೀವಿ. Hey guys, welcome back to our YouTube channel. ನಾವು ಇವತ್ತೊಂದು ಗೇಮ್ ಆಡ್ತಾ ಇದ್ದೀವಿ, ವಿಸ್ಪರ್ ಗೇಮ್ ಅಂತ. ನಿಮಗೆಲ್ಲ ಗೊತ್ತಿರೋದು ಯಾವ ಥರ ಆಡ್ತೀರಾ ಅಂತ. ಸೊ ನಾವು ಯಾವ ಥರ ಆಡ್ತೀವಿ ಅಂತ ನೀವು ಕೊನೆ ತನಕ ನೋಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ಬನ್ನಿ, ಇವಾಗ ನಾವು ಯಾವ ಥರ ಆಡ್ತೀವಿ, ಹೇಗೆ ಆಡ್ತೀವಿ, ಯಾವ ಥರ ಎಂಜಾಯ್ಮೆಂಟ್ ಮಾಡ್ಕೊಂಡು ಆಡ್ತೀವಿ ಅಂತ ನೀವೇ ನೋಡಿ. ಇವಾಗ ಈ ಥರ ಮಾಡೋಣ, ಯಾರು ಔಟ್ ಆಗ್ತಾರಲ್ಲ ಅವ್ರಿಗೆ ಹಾಕೊಳ್ಳೋದು. ಬನ್ನಿ ಬಾ. ಅವ್ರದ್ದು ಇವಾಗ ನಂತರ ಅಪ್ಪು ಚುಪ್ಪು ಹಾಕು.
ಹಾಕ ಅಪ್ಪು ಚುಪ್ಪ ಹಾಕು. ಅಪ್ಪು ಅಲ್ಲ, ಅಪ್ಪ ಚುಪ್ಪ ನನ್ ನನ್ನ ಥರ ಹಾಕ್ತಾರ ಔಟು.
ನಾನೇ ಗಾಯ್ಸ್ ಕಂಡುಹಿಡಿದು ನೋಡಿಕೊಳ್ಳಿ. ಇವಾಗ ಟೈಮ್ ಐದು ನಿಮಿಷ ಅಷ್ಟೇ, ಇಲ್ಲ ಎರಡು ನಿಮಿಷ ಅಷ್ಟೇ. ಇವಾಗ five one fifty two fifty four ಈಗ ನೀವು ಮಾತಾಡ್ಕೊಂಡು ಹೇಳ್ರಿ ಸಾಂಗ್ ಅದು ಮಾಡೋದು.
ನಾನು ಹಾಕ್ತೀನಿ, ನಂಗೆ ಗೊತ್ತು.
ಕನ್ನಡ ಸಾಂಗ್ ವರ್ಡ್ ಆದರೂ ಕೂಡ ಪರವಾಗಿಲ್ಲ. ಇವಾಗ ಸಾಂಗ್ ಅನ್ಕೋ. ನನ್ನ ಇದೆ ನನ್ನ ನಿನ್ನ ನಾನು ನಿನ್ನ ನಾನು ಗೆಲ್ಲಲಾರೆ.
ನೀನು ಗೆಲ್ಲಲಾರೆ ತಿಳಿದು ತಿಳಿದು.
ಏನಾದ್ರು ಕೇಳಿಸ್ತೈತಾ? ಕಲವೇ ವಸಂತಿ,
ಸಾಕು. ಹಾಂ, ಏ ವರ್ಡ್ ಸಾಂಗ್ ಅಂತ.
ಏನಾದ್ರು ಕೇಳಿಸ್ತೈತಾ? ಏನಾದ್ರು ಕೇಳಿಸ್ತೈತಾ? ಏನಾದ್ರು ಕೇಳಿಸ್ತೈತಾ?
ಹಾಂ,
ಫ್ರೆಂಡ್ಸ್, ಅದೇ ಸಾಂಗ್ ರಿಪೀಟ್ ಮಾಡೋಣ. ನೀನೇ ಮೊದಲು ನೀನೇ ಇಕ್ಕೋನಿ, ಸರಿನಾ ಫ್ರೆಂಡ್ಸ್? ಅದನ್ನೇ ಹೇಳ್ಬೇಕು. ಹ್ಞೂ,
ಆಯ್ತು ತಾನೆ.
ನೀನೇ ಮೊದಲು.
ಅರ್ಥನೇ ಆಗ್ತಿಲ್ಲ.
ಕನ್ನಡ ಸಾಂಗ್ ಬೇರೆ ಆಡಂಗಿಲ್ಲ.
ಕನ್ನಡ ಸಾಂಗ್ ಆಡ್ತಿರೋದು.
ಕನ್ನಡ ಸಾಂಗೇ ಹೇಳ್ತಿರೋದು.
ಅದೇ ಅವಾಗಲೇ ಆಡಿದ್ವಲ್ಲ, ಅದನ್ನೇ ಆಡೋಣ.
ಯಾ
ನಿನ್ನ ಕಂಡ ಕ್ಷಣದಿಂದ ಯಾಕೋ ನಾನು
ಗೊತ್ತಾಯ್ತಲ್ಲಿ.
ನಿನ್ನ ಕಂಡ
ನನ್ನ ಕಣ್ ತುಂಬಾ ಚೆನ್ನಾಗಿದೆ.
ಅಯ್ಯೋ ವಂಡರ್ಫುಲ್.
ಅಲ್ಲ, ವಾಟ್ರಿಫುಲ್
ಕಣ್ಣ ಕಾಜಲ್ ಕೆನ್ನೆ ಬಟ್ಟು.
ಅಲ್ಲ,
ಮಸ್ತ್, ಫ್ಯಾಂಟಾಸ್ಟಿಕ್.
ಕಣ್ಣ ನಿನ್ನ ಕಣ್ಣ ನೋಡಲೆಂದು.
ಅಲ್ಲ,
ನಿಮ್ಮ ಜೊತೆ
ಕಣ್ಣು ನಿನ್ನ ನೋಡಲೆಂದು.
ಕಂಡ ಕ್ಷಣದಿಂದ ಯಾಕೋ ನಾ
ಯಾಕೋ ಇಲ್ಲ ಅಂತ ಇದು ಕಾಸು ಕೊಟ್ಟು ಕಳಿಸಿದ್ರು ಎತ್ಕೊಂಬ ಅಂತ. ಇವರೆಲ್ಲ ಹಿಟ್ ಹಾಡು ಮಾಡಕ್ಕೆ ಹುಟ್ಟಿದ್ದಾರೆ.
ಮಿಯಾಜು.
ಅದೇ ಗಾಯ್ಸ್ ಸೋತೋದ್ರೆ ಮೆಣಸಿನ್ಕಾಯಿ ಮತ್ತೆ
ನಮ್ಮಮ್ಮ ಕಿಚನಿಂದ ಏ ಒರಿಜಿನಲ್ ಕಲರು, ನಾನು ಮೇಕಪ್ ಮಾಡ್ಕೊಳಲ್ಲ.
ಅದಕ್ಕೆ ಇಲ್ಲಿ ಕುತ್ಕೊ, ಇಲ್ಲಿ ನಾನು ಕುತ್ಕೊಂಡಿದ್ನಲ್ಲ, ವೈಟ್ ಕಾಣಿಸ್ತಿದ್ನಲ್ಲ, ಅದಕ್ಕೆ.
ಹ್ಮ್ ಇಷ್ಟೇ, ಸ್ವಲ್ಪ ಸ್ವಲ್ಪ ಮಾತ್ರ ತಿನ್ಬೇಡ.
ಡ್ರೀಮಲ್ಲಿ
ನಾವು ಜಾಸ್ತಿ
ನಂಗೆ ಇದು ರೂಢಿ ಇದೆ.
ಆದ್ರ
ಹ್ಮ್
ಅಕ್ಕ ಯಾಕಕ್ಕ ಅದು ಯಾವ ಸಾಂಗ್ ಅಂತ ನಂಗೆ ಗೊತ್ತಾಕ ಅಕ್ಕ ಇರಾಕ
ಟ್ಯಾ ಆ ವಾ.
ಯಾವುದು
ಎದೆಯೊಳಗೆ ಗಿಟ್ಟಾರೋ ಡಿಂಗ್ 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 ಅನ್ನತ್ತೆ.
ಹಂಗ್ ಮಾಡಿದ್ರೆ ಎಲ್ಲ ಕೇಳಿಸುತ್ತೆ.
ಹೌದಾ?
ನಾನು ಡಾರ್ಲಿಂಗ್ ಡಾರ್ಲಿಂಗ್
ಗೊತ್ತ
ನಾನು ಪ್ರೀತಿ.
ಪ್ರಪಂಚದಲ್ಲಿ ಪ್ರೀತಿ ಪ್ರೇಮ ಅನ್ನೋ ಪುಸ್ತಕ ಬಂದೈಕ ಅಂತ ಪ್ರೂವ್ ಆಗೋಯ್ತು.
ಆಕ್ಷನ್ ಮಾಡಕ್ ಬರ್ತಿಲ್ಲ ಇವ್ರಿಗೆ.
ಮೆಣಸಿ
ಅಕ್ಕ ಎತ್ತಾಕ ಆಯ್ತು, ಎರಡ್ ನಿಮಿಷ ಹೇಳಿದ್ರೆ ಎರಡ್ ನಿಮಿಷ ಆಯ್ತು.
ಹಾ, ಯಾವ ಸಾಂಗ್ ಹೇಳು?
ಎದೆಯೊಳಗೆ
ಟಾರು ಡಿಂಗ್ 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 ಅನ್ನುತ್ತೆ, ಇವಳೆದುರು ಬಂದಾಗ ಹಳ್ಳಿ ರಕ್ತ ತಿಳಿಸುತ್ತೆ.
ಅಲ್ಲದೆ ಮಾತ್ರೆ ನಮ್ಮ ತಂದು.
ಡೊಲ್ಲ ಸಿಕ್ಸ್ ಫಿಫ್ಟಿ.
ಹ್ಮ್ ಹೆಂಗೆ ಇವಾಗ
ಯಾಕನಾ ಯಾಕನಾ
ಏನು ಏನಲ್ಲಿ ಯಾರೇ ನೀನು?
ಯಾಕನಾ ಯಾಕನಾ? ಹಾ,
ಮೂತಿನ ಓತಿಗೆ ಹತ್ರ ಇಟ್ಕೋಬೇಡ, ಸ್ವಲ್ಪ ಚೆನ್ನಾಗಿ ಇಟ್ಕೋ.
ನೀನ್ ಸ್ವಲ್ಪ ಲೂಸಾ?
ಹ್ಮ್ ಹ್ಞೂ ಅನ್ನು ಹ್ಞೂ ಅನ್ನು.
ನೀನ್ ಕೆಟ್ಟೋಳ್ತಾನೆ.
ಅಲ್ಲ.
ಯಾಕನಾ?
Song
Word word
word
song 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 song.
song ಇಲ್ಲ, ನಮ್ಮ ಇಷ್ಟ ಅದು ಯಾವ್ದು, ನಮ್ಮ ಇಷ್ಟ ಇಲ್ಲ, ನಮ್ಮ ಇಷ್ಟ ಯಾರು ಬೇಕಾದ್ರೂ ಹೇಳ್ಬೋದು.
ಆಯ್ತು.
ಯಾಕನಾ
ಓಯ್ ಓಯ್,
ಯಾರು?
ಯಾಕನಾ
ಆಯ್ತು ಆಯ್ತು.
ಯಾಕೆ?
ನಿನ್ ಫೇವ್ರೆಟ್ ವರ್ಡ್ ಅದು ಯಾಕನಾ?
ಯಾಕಣ?
ಇರು ಒಂದ್ ನಿಮಿಷ, ಟೈಮಿಂಗ್ಸ್ ನೋಡು.
ಸಿಗುತ್ತೆ ತಬಳ್ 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 ಅವಳೆ.
ಹಂಗೆ
ಏನ್ ಹೇಳು? ಹೊರಡು ಹೊರಡೇಳೆ ಹೊರಡೇಳೆ
ಏ ಸಾಂಗ್ ಹಾಕ್ ಫಸ್ಟು.
ಇರೋ.
ಸೊ ಜಾಸ್
ಹ್ಮ್ ಅದನ್ನ ಮಾಡಿದ್ರೆ ಅದು ಅರ್ಥನೂ ಆಗಲ್ಲ ಅಲ್ಲಿ.
ಅದೇ ಅರ್ಥ ಆಗದೆ ಇರೋದೇ ಬೇಕಲ್ಲಿ.
ಚಿನ್ನ ಏನ್ ಸುಳ್ಳಪ್ಪ.
ಓ, ನಾವು ದೇವ್ರ ಭಕ್ತ ಅಂದ್ರೆ ಸಾಕು ಸಾಕು ಅಂತಾರೆ, ಅದೇ ಅವ್ರ ದೇವ್ರ ಭಕ್ತ ಅಂದ್ರೆ ನಾವು ಅನ್ಬೇಕು.
ಇರು ಹಾಕ್ತೀನಿ. ಜಿಂಗಿ ಜಿಂಗಿ ಜಿಂಗಿ.
ಕನ್ನಡ ಬಿಟ್ಟು ಬೇರೆ ಯಾವುದು ಹಾಕಂಗಿಲ್ಲ.
ಹಾ ಸರಿ ಆಯ್ತು.
ತಾತ ಜಿಂಗಿ ಚಿಕ್ಕ ಜಿಂಗಿ ಚಿಕ್ಕ.
ಯಾವ್ದು ಹೇಳು ವರ್ಡು?
ಅಯ್ಯ, ಮರಾಠಿ ಸಾಂಗ್ ಸಾಂಗು.
ಹಾ ಸರಿ ಇರು.
ಏ ಜಿಗ್ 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 ಆ ಮಾತಾಡಿ.
ಇವಾಗ ಅಣ್ಣ ಬಾಂಡ್ ಅಂತ. ಅಣ್ಣ ಬಾಂಡ್ ಅಣ್ಣ ಬಾಂಡ್ ಅಣ್ಣ ಬಾಂಡ್ ಅಣ್ಣ ಬಾಂಡ್.
ಬಾಯ್ ಬಾಯ್ ಬಿಡ್ಬೇಡ ನೀನು.
ಅಕ್ಕ ಯಾಕಕ್ಕ ಅಲ್ಲಿಕೊಂಡಿದ್ದೆ ಬಿಡಕ್ಕ ಅದನ್ನ. ಆ ಏನ್ ಮೋಸ ಮಾಡ್ತಾರೆ ಗೊತ್ತಾ?
ಮೋಸ ಮೋಸ
ಅಲ್ಲಿರೋ ಸೌಂಡ್ ಕಮ್ಮಿ ಮಾಡ್ತಿರೋದು ವಾಲ್ಯೂಮು. ಆಹಾ
ರಿಷಿಕಾ.
ಅಣ್ಣ ಬಾಂಡ್ ಅಣ್ಣ ಬಾಂಡ್
ಏ ಅದು ಗೊತ್ತಾಗೋಗ್ಬಿಡುತ್ತೆ, ಬೇಡ ಅದ್ ಬೇಡ, ಅದು ಅದು ಬೇಡ ಬೇಡ.
ಅಣ್ಣ ಅಣ್ಣ ಬಾಂಡ್ ಅಣ್ಣ ಬಾಂಡ್ ಅಣ್ಣ
ಅನ್ನ ಚಪಾತಿ
ಹಾ ಚಪಾತಿ, ಆ ಸಾರು ಸಾರು
ಬಾಂಡ್ ಅಣ್ಣ ದೋಸೆ ಇಡ್ಲಿ ಸಾಂಬಾರ್
ಬೀರು
ಸಾಂಬಾರ್ ಚಟ್ನಿ ಚಟ್ನಿ.
ಚಪಾತಿ ಚಪಾತಿ
ಊಟ ಮಾಡ್ಬೇಕಾ?
ಹಾ ಮಾಡೋದು.
ಅಲ್ಲಿ ಮಾಡ್ತಾರಲ್ಲ ಅಲ್ಲಿ.
ಓಡಾ
ಹಾ ಬಾಂಡ್ ಅಣ್ಣ
ಹಾ ಹೊಟ್ಟೆಲ್ ಬೆಂಕಿ ಬಿದ್ದಂಗೆ ಆಗ್ತೈತೆ ಫ್ರೆಂಡ್ಸ್, ಮೆಣಸಿನ್ಕಾಯಿ.
ಬಾಂಡ್ ಬಾಂಡ್ ಬಾಂಡ್.
ಲೊಡಕೆ ಬಾಲ್
ಹಾ ಹೌದು ಕರೆಕ್ಟ್.
ಹಾ ಆಕ್ಚುಲಿ ಇದೇ ಚೆನ್ನಾಗಿರೋದು. ಬಾಂಡ್ ಅಣ್ಣ ಬಾಂಡ್ ಬಾಂಡ್ ಅಣ್ಣ ಬಾಂಡ್ ಬಾಂಡ್
ಇವಾಗ
ಅನ್ನ ಬಾಂಡ್
ಬಾಂಡ್ ಅಣ್ಣ.
ಬಾಂಡ್
ನಿಮ್ಮ ಜಿತಿಕ
ಬಾಂಡ್ ಅಣ್ಣ
ಅಂಡ ಅಂಡ
ಅನ್ನ ಲ Laddu
ಟೈಮ್ is over over. ಹಾ ಹಾ ಟೈಮ್ ಮುಗೀತು.
ಅಕ್ಕ ಎತ್ತಕ್ಕ ಮುಗೀತಲ್ಲ ಟೈಮ್.
ಅನ್ನೇನು
ಅಣ್ಣ ಬಾಂಡ್ ಅಣ್ಣ.
ಅದನ್ನ ಹೇಳ್ದಲ್ಲ ಅವಾಗ್ಲೇ.
ಎಲ್ಲಿ ನೀನು ಬಾಂಡ್ ಅಂದಿಲ್ಲ, ನೀನು ಬೊಂಡ ಬೊಂಡ ಅಂದಿದ್ ನೀನು.
ಏ ಇಲ್ಲ, ಅಣ್ಣ ಬಾಂಡ್ ಅಂದಿದ್ದು
ಅನ್ನ ನಾನು ಹೇಳಿದ್ದೀನಿ ಬೇಕಾದ್ರೆ ನೋಡಿ.
ಇಲ್ಲ
ಇಲ್ಲ,
ಅನ್ನ ಅಲ್ಲ ಅಕ್ಕ ಏನು ಹೇಳಿದ ಅನ್ನ ಬಾಂಡ್ ಅಂತ ಹೇಳಿ ಬಾಂಡ್ ಅನ್ನ ಅಂತ ಕೂಡ ಹೇಳಿವ ಲಕ್ಷ್ಮಣನು
ಬೇಕಾದ್ರೂ ಚೆಕ್ ಮಾಡೋಣ, ನಂಗೆ ಗೊತ್ತಿಲ್ಲ. ಹಾ ಸರಿ ಅಕ್ಕ ತಿನ್ನಾಕ
ಬಾಂಡ್ ಅಣ್ಣ ಅಂತ ಹೇಳಿಲ್ಲ.
ಹೇಳಿದ್ದೀನಿ.
ಆಯ್ತು ವಿಡಿಯೋ ಚೆಕ್ ಮಾಡಿ, ನಂಗೂ ಗೊತ್ತಿಲ್ಲ, ಮೆಮೊರಿನೇ ಇಲ್ಲ.
ಸರಿ ಚೆಕ್ ಮಾಡೋಣ ಇರು. ಎಷ್ಟು ಮೋಸ ಮಾಡ್ತಾರಪ್ಪ, ನಾನು ಹೇಳಿದ್ರು ಕೂಡ ಇಲ್ಲ ಇಲ್ಲ ಅಂತಾರೆ.
ಹೇಳಿದಲ್ಲ ನಂಬ್ತಾರೆ ಗೈಸ್.
ನನ್ನ ತಂಗಿ ಚೆಳ್ಳೆ ಅಂತ ತಿನ್ಸ್ಬಿಟ್ಟು ನಮ್ಮ ಅಕ್ಕಗೆ.
ನಿಮ್ದು ಕೆಳಗಡೆ ಎಲ್ಲ ಮಾಡೋದಲ್ಲ, ನಾನು ಅನ್ನ ಬಾಂಡ್ ಅಂತ ನನಗೆ ವ್ಯಾಲ್ಯೂಮ್ ಕಮ್ಮಿ ಮಾಡಿ ಕೇಳಿಸ್ಕೊಂಡಿದ್ದೆ.
ಅಮ್ಮ ಇದು ಮೋಸ ಆಗಲ್ಲ,
ಆ ಇದು ಮೋಸ ಹಂಗೊತ್ತಿಲ್ಲ,
ತಿನ್ಬೇಕು ತಿನ್ಬೇಕು
ತಿನ್ನಲ್ಲ ಸರಿ.
ತಿನ್ಬೇಕು.
ಹಂಗೆ ಹೇಳಿದ್ ಕಾಮಿಡಿ
ಇಲ್ಲ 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 ಇಲ್ಲ
ಏನ್
ಇಲ್ಲ, ಪ್ರಾಮಿಸ್ ಇಲ್ಲ.
ಇಲ್ಲ ಇಲ್ಲ, ನಮ್ಮ ಅಕ್ಕ ಚೆನ್ನಾಗಿ ಅನಿಸ್ತಿದ್ದೀನ
ಸುಳ್ಳಪ್ಪ ಅಕ್ಕ. ಇರಕ್ಕ ನೀನ್ ಹಾಕಿರೋ ಸಾಂಗ್ ನೋಡ್ಬಿಟ್ಟಿದೀನಿ.
ನೋಡಿ, ಈ ಸಾಂಗ್ ಹಾಕಿದ್ದಾರೆ.
ಓಯ್ ಹತ್ಕೊಂಡು ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪಕರು ನೀನೇ, ಭಾದ್ರಪದ ಶುಕ್ಲದ.
ಅಕ್ಕ ಜಾಸ್ತಿ ಹೇಳ್ಬೇಡ, ಅದೇ ಹೇಳು. ನಿನಗೆ ವಂದನೆ.
ಗಣಪತಿಯೇ ಗಜಮುಖನೇ ನಿಮಗೆ ವಂದನೆ.
ಅಕ್ಕ ಮೆತ್ತಗ್ ಮಾತಾಡಕ್ಕ, ಅಕ್ಕ ಮೆತ್ತಗ್ ಮಾತಾಡಕ್ಕ.
ಅದೇ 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 ಅದೇ. ಹಾಯ್ ಫ್ರೆಂಡ್ಸ್, ನಂಗೆ ಗೆದ್ಬಿಟ್ಟೆ ಇಷ್ಟು ಬೇಗ.
I think ಇದು ಕೇಳಿಸುತ್ತೆ ಅನಿಸ್ತೈತೆ.
ಕೇಳಿಸಿಲ್ಲ, ಅರ್ಥ ಆಯ್ತು. ನೀವಿಲ್ಲಿ ಗಣಪತಿಯೇ
ಅದು ಎಲ್ಲಿಂದ ದೊಗ್ಗಿತಾರಂತ ಗೊತ್ತಿಲ್ಲ, ಇವಾಗ ಹಾಕ್ತಾರೆ ನೋಡಿ.
ಏ ಒಂದು ಸಾಂಗ್ ಫ್ಲಾಶ್ ಆಯ್ತು ಫ್ರೆಂಡ್ಸ್ ನನ್ನ ತಂಗಿಗೆ ಹೇಳಕ್ಕೆ.
ಕಲರ್ ಕಲರ್
ತಿತ್ತಿ ತಿರಿ ಕಾಲ್ಗಲ್ವ. Bangle song for my sister.
who want this one? ನಿಮ್ಗೇನಾದರೂ ಬೇಕಂದ್ರೆ ಹೇಳಿ, ನಾವು ಕೊಟ್ಟು ಕಳಿಸ್ತೀವಿ. ಬೆಂಗಾಲಿ ಹೆಂಗೆ ತಿಂದವ್ರು ನೋಡಲ್ಲೇ.
ಇದು ಕಾಮನ್ ಭಜನೆ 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 ಸಾಂಗ್ ಹಾಕಿದ್ದೀವಿ. ಭಜನೆ ಯಾವುದು? ಕರ್ಕೊಂಡ್ ಬಾರೋ ತಮ್ಮ.
ಕರ್ಕೊಂಡ್ ಬಾ ತಮ್ಮ.
ಏ ಇಲ್ಲ, ಕೇಳಿಸ್ತೈತೆ.
ಏ ಸೇಮ್ ಸೈಕಲ್ ಕರ್ಕೊಂಡು ಬಾ ಬದರೆಲ್ಲ.
ಇಲ್ಲ ಏ ಇಲ್ಲ ಇಲ್ಲ ಇಲ್ಲ. ಕಾಮಾಕ್ಷಿ
Oh Meenakshi,
ಅಪ್ಪಾಜಿ,
ಕಾಮಾಕ್ಷಿ
Meenakshi,
ಅಂಬಾಜಿ,
ಕಾಮಾಕ್ಷಿ.
Meenakshi
ಅಂಬಾಶ್, ಅಂಬಿ, ಅಂಬರೀಶ್,
ಹಾ ಅಂಬರೀಷ್. ಕಾ
umbrella.
ಕಾ ಬಾ ಬಾ
ಮಾ ಬಾ ಕಾಮಾಕ್ಷಿ. ಓ ಮೀನಾಕ್ಷಿ.
ಎದೆ ಎಲ್ಲೋಗಿಟ್ಟಾರೋ ಡಿಂಗ್ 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 ಅನ್ನುತ್ತೆ.
ನೋಡಿ
ಕಾಮಾಕ್ಷಿ.
ಅಂಬರೀಶ್
ಹಾ ಅಂಬರೀಷ್. ಓ ಕಾಮಾಕ್ಷಿ. ಅವಳು ಫುಲ್ ಕನ್ಫ್ಯೂಸ್ ಆಗ್ಬಿಡ್ಬೇಕು.
ಮೀನಾಕ್ಷಿ.
ಕಾಮ ಹಾ
ಪಿಕ್ಚರ್
ಹಾ, ಮೂವಿ ಮೂವಿ
ಪಿಕ್ಚರ್ ಮೂವಿ. ಹಾ ಮೂವಿ.
ನಿಜ
ಕಾ ಹಾ ಚಾ ಜಾವಾ. ಹಾ ಎಸ್ ಎಸ್ ಅದೇ ಅದೇ.
ಟಾಕೀಸ್, ಸಿನಿಮಾ ಟಾಕೀಸ್.
ಕಾಮಾಕ್ಷಿ ಕಾಮ ಅವಳಿಗೆ
ಅಂಬರೀಶ್, ವಿಶ್
ಟೈಮ್ ಆಯ್ತಲ್ಲಿ, ಟೈಮ್ ಆಫ್.
ಅವಳಿಗೆ ಮೋಸ ಮಾಡಮ್ಮ ಇದ್ರಲ್ಲಿ ಇದರಲ್ಲಿ ಅವಳಿಗೆ ಅವಳು ಹೇಳೋದು ಬೇಡ.
ವಿಷ್ಣುವರ್ಧನ್,
ಕಾಮಾಕ್ಷಿ.
ವಿಷ್ಣುವರ್ಧನ್.
ನಾನು ನಾನು
ಕಾಮಾಕ್ಷಿ,
ನಾನು ನಾನು ಅಂಬಾನಿ.
ಕಾಮಾಕ್ಷಿ. ಹಾ
ಅಂದ್ಲು ಸುಜಿನ ಚುಚ್ಚಿ ಬಿಟ್ಲು.
ಮೀನಾಕ್ಷಿ, ಕಾಮಾಕ್ಷಿ, ಅಪ್ಪಾಜಿ, ಬಾಲಾಜಿ, ಸಂಭಾಜಿ, ಅಂಬಾನಿ ಅಂತೆ ಅಮ್ಮ.
ಹಾ ಹಾ ಅಷ್ಟೇ. ನೀನ್ ತಿನ್ನು
ನಾನು
ತಿನ್ನು. ನಾವು ತಿಂದಿದ್ವಿ, ಅವಳು ತಿಂದಿದ್ದೀರ, ಅಷ್ಟೇ ಮುಗೀತು. ಇಲ್ಲೇ ರಿವೆಂಜ್. ಯಾವ ವರ್ಡು ಹೇಳಿಲ್ಲ, ನಾವು ಯಾವ ವರ್ಡ್ ಹೇಳ್ತೀವಿ ಅಂತ ನಮಗೆ ಗೊತ್ತಿಲ್ಲ. ಅದೇ ರೀತಿ ನಾವು ಮೋಸ ಮಾಡ್ತೀವಿ ಅಂತ.
ಖಾರನೂ ಇಲ್ಲ ಗೈಸ್, ಏನೋ ಓವರ್ ಆಕ್ಟಿಂಗ್ ಅಂತಾರೆ ಇಬ್ರು.
ಏನೋ ಖಾರ ಇಲ್ಲ ಅದಕ್ಕೆ.
ತಿಂದಿಲ್ಲ ಅನ್ಸುತ್ತೆ ಅವಳು.
ಇನ್ನೊಂದು ನೀನು
ಯಾಕೆ ಬಾಯ್ ಯಾಕೆ ರಿಫ್ರೆಶ್ ರಿಫ್ರೆಶ್.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಮಗೆಲ್ಲ ಸಪೋರ್ಟ್ ಮಾಡಿ. ಮತ್ತು ನಮ್ಮ ತ್ರಿಪುರ ಸುಂದರಿ ಮತ್ತು ಯಾರೆಲ್ಲ ನಮ್ಮ ವೀಡಿಯೋಸ್ಗೆ ವೇಟ್ ಮಾಡ್ತಿದ್ರಲ್ಲ ಅವರಿಗೆಲ್ಲ thank you so much.
ಸರಿಯಂದೇ.
ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಮತ್ತು ಶೇರ್ ಕೂಡ ಮಾಡಿ ನಮ್ಮ ಚಾನಲ್ನ. ಯಾರೆಲ್ಲ ನಮ್ಮ ಫ್ರೆಂಡ್ಸ್ ಇದ್ದಾರಲ್ವಾ ಅವರೆಲ್ಲ ಶೇರ್ ಮಾಡಿ.
ನಮ್ಮ ಫ್ರೆಂಡ್ಸ್ ಎಲ್ಲ ಫ್ರೆಂಡ್ಸ್, ನಿಮ್ಮ ಫ್ರೆಂಡ್ಸ್.
ಇವರಿಬ್ರು ಇವ್ರ ಫ್ರೆಂಡ್ಸ್ ಇದ್ರಲ್ವ ಅವರೆಲ್ಲ ಶೇರ್ ಮಾಡಿ ಎಲ್ಲರಿಗೂ ಕೂಡ. ಮತ್ತು thank you thank you so much ಇವರಿಬ್ರು ಫ್ರೆಂಡ್ಸ್ಗೆ ಮತ್ತು ಎಲ್ಲರಿಗೂ ಕೂಡ ಹಾಗೆ ಸಪೋರ್ಟ್ ಮಾಡಿ.
ಏ ಫ್ರೆಂಡ್ಸ್ ನೋಡಿ, ನಮ್ಮ ಅಕ್ಕ ನಿಮಗೆಲ್ಲ thanks ಹೇಳ್ತಾರೆ.
ಮುಗಿಯದೆ ಇರಲಿ, ಈ ಪಯಣ ಸಾಗುತ್ತಲಿರಲಿ.
ಮತ್ತು ಪಾಪ ಇವ್ರನ್ನ ರೇಗಿಸ್ಬೇಡಿ, ರೇಗ್ಸೋದು ತುಂಬ ಜಾಸ್ತಿ ರೇಗಿಸ್.